ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಯಡಿ 500 ಕೋಟಿ ಮಹಿಳೆಯರಿಗೆ ಉಚಿತ ಪ್ರಯಾಣ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯಲ್ಲಿ ಅದ್ದೂರಿಯಾಗಿ ಬಸ್ ಪೂಜೆ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಯಡಿ ರಾಜ್ಯದ ಮಹಿಳೆಯರು ಇದುವರೆಗೆ 500 ಕೋಟಿ ಉಚಿತ ಪ್ರಯಾಣದ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಈ ಐತಿಹಾಸಿಕ ಮೈಲಿಗಲ್ಲಿನ ನಿಮಿತ್ತ ಇಂದು ನಿಪ್ಪಾಣಿ ನಗರದಲ್ಲಿ ಬಸ್ ಪೂಜೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ನೇತೃತ್ವವನ್ನು ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಹಾಗೂ ಬೂಡಾ ಅಧ್ಯಕ್ಷರಾದ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ ಸರ್, ನಿಪ್ಪಾಣಿ ತಾಲೂಕು ಖಾತರಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ರಮೇಶ್ ಜಾಧವ್ ಹಾಗೂ ಜಿಲ್ಲಾ ಖಾತರಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಅಮೋಲ್ ಬನ್ನೆ ಉಪಸ್ಥಿತಿಯಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸರ್ಕಾರದ ಯೋಜನೆಯನ್ನು ಸ್ವಾಗತಿಸಿದರು. ಸ್ಥಳೀಯ ಆಡಳಿತ ಮಂಡಳಿ ಮತ್ತು ಸಾರಿಗೆ ಇಲಾಖೆ ಸಹಯೋಗದಲ್ಲಿ ಕಾರ್ಯಕ್ರಮ ಕೈಗೊಳ್ಳಲಾಯಿತು. ಶ್ರೀ ರಾಜೇಶ್ ಕದಮ, ನಿಪ್ಪಾಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಸುಜಯ ಕಾಕಾಸಾಹೇಬ್ ಪಾಟೀಲ್, ರೋಹನ್ ಸಾಳವೆ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಬಸವರಾಜ್ ಪಾಟೀಲ್, ನಿಕು ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಸುಮಿತ್ರಾ ಉಗಲೆ, ಜ್ಯೋತಿ ಕದಮ, ವರ್ಷಾ ಚೌಹಾಣ, ನಗರ ಸೇವಕಿ ಶಾಂತಿ ಸಾವಂತ, ಜಿತು ಕಾಕಾ ಮನ್ಕೆ, ಧೀರಜ್ ವಾಡ್ಕರ್, ಅವಧೂತ ಗುರವ, ಪ್ರತೀಕ್ಷಾ, ಪ್ರಶಾಂತ್ ಹಂಡೂರಿ, ಅಮೃತ್ ಡೋಲೆ, ಸಂದೀಪ್ ಇಂಗವಲೆ, ಬಾಳಾಸಾಹೇಬ್ ಕಮತೆ, ಲೋಕೇಶ್ ಗಸ್ತೆ ಹಾಗೂ ನಾಮನಿರ್ದೇಶಿತ ನಗರ ಸೇವಕರು, ಮಾಜಿ ಅಧ್ಯಕ್ಷರು, ಮಾಜಿ ನಗರ ಸೇವಕರು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದರು. ಕಾರ್ಯಕ್ರಮಕ್ಕೆ ಬಂದ ಮಹಿಳೆಯರನ್ನೆಲ್ಲ ಅಕ್ಕೋಳ ಗ್ರಾಮದ ಗಣಪತಿ ದೇವರ ದರ್ಶನಕ್ಕೆ ಕರೆದೊಯ್ದು ಕರ್ನಾಟಕ ಬಸ್ ಹಾಗೂ ಬಂದಂಥ ಎಲ್ಲ ಮಹಿಳೆಯರಿಗೆ ಸ್ವಾಗತ ಕೋರಲು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಾಲೆ ಅಕ್ಕೋಳ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಅಕ್ಕೋಳ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಧನಾಜಿ ಚೌಹಾಣ, ಮಹಾದೇವ ಮೋಹಿತೆ, ಬಿಎಂ ಚಿಂಗಳೆ, ಗುಂಡೂರಾವ್ ನಾಯ್ಕ, ರಾಜೇಂದ್ರ ಬಾಬರ್, ಅಮರ್ ಚೌಗಲೆ, ಯುವರಾಜ್ ಬಾರಮಲ, ಸುನೀಲ್ ಚಿಂಗಳೆ, ಕಿಸಾನ್ ವಂಟ ಹಾಗೂ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
भारत माता की।